ಆಯೋಗದ ಇದೆ. ಮೀಸಲಾತಿ ಪಟ್ಟಿಯನ್ನು ಸಂಬಂಧಪಟ್ಟ ಪಂಚಾಯತ್ ರಾಜ್ ಇಲಾಖೆಯವರು ಕೊಡುವುದು ಬಾಕಿ ಇದೆ. ಅದು ಅವರು ಕೊಟ್ಟ ತಕ್ಷಣವೇ ನಾವು ದಿನಾಂಕಗಳನ್ನು ನಿಗದಿಪಡಿಸ್ತೇವೆ. ಭಾಳಷ್ಟು ಮಟ್ಟಿಗೆ ಅಂದರೆ ಏಪ್ರಿಲ್ ಮೇದಲ್ಲಿ ಮಾಡಬೇಕಂತ ಒಂದು ಉದ್ದೇಶವನ್ನು ಹೊಂದಿದೆ. ಸರ್ಕಾರವು ಕೂಡ ಅದಕ್ಕೆ ಸ್ಪಂದಿಸಿದೆ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಅದಕ್ಕೆ ಸ್ಪಂದಿಸಿದ್ದಾರೆ. ಏಪ್ರಿಲ್ ಮೇಲೆ ಮಾಡ್ಬೋದು, ಮಾಡೋಣ ಅಂತ ಹೇಳಿ ಕೂಡ ಅವರು ಅಂತ ಸಲಹೆಯನ್ನು ಮತ್ತು ಸಮ್ಮತಿಯನ್ನು ಕೂಡ ಕೊಟ್ಟಿದ್ದಾರೆ.
ಯಾಕೆ ಸರ್ ಇಷ್ಟೊಂದು ತಡ ಆಗ್ತಿದೆ? ಸರ್ಕಾರ ಏನಾದರೂ ನೀವು ಪಟ್ಟಿ ಕೊಡೋದಕ್ಕೆ ವಿಳಂಬ ಮಾಡ್ತಿದೆ ಅನ್ನೋ?
ಅಂದರೆ ಅದು ಮೀಸಲಾತಿ ಪಟ್ಟಿ ಅವ್ರ ಹತ್ರ ಸರ್ಕಾರದ ಬಳಿಯೇ ಇರುವುದರಿಂದ.
ಅಂದರೆ 2-3 ಬಾರಿ ಕೇಳಿದ್ರಿ ಸರ್, ಸುಪ್ರೀಂ ಕೋರ್ಟ್ ಇದು ಹೈಕೋರ್ಟ್ ಕೂಡ ನ್ಯಾಯಾಂಗ ನಿಂದನೆ ಕೇಸ್ ದಾಖಲಿಸ್ತೀವಿ ಅನ್ನೋ ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟಿತ್ತು ರಾಜ್ಯ ಸರ್ಕಾರ.
ಇಲ್ಲ, ಆಲ್ರೆಡಿ ನ್ಯಾಯಾಂಗ ನಿಂದನೆ ಕೇಸ್ ದಾಖಲಾಗಿದೆ.
ಹ್ಞೂ
ಅದು ಆಗಿ 6-7 ತಿಂಗಳಾಗಿದೆ.
ಹಾಂ ಹಾಂ
ನಮ್ಮ ಆಯೋಗವೇ ನ್ಯಾಯಾಂಗ ನಿಂದನೆ ಪ್ರಕರಣವನ್ನು ಸಂಬಂಧಪಟ್ಟ ಇಲಾಖೆಯ ಸರ್ಕಾರದ ಇಲಾಖೆಯ ವಿರುದ್ಧ ಪ್ರಧಾನ ಕಾರ್ಯದರ್ಶಿ ವಿರುದ್ಧ ಸಲ್ಲಿಸಿದ್ದಿದೆ. ಅದು ನ್ಯಾಯಾಲಯದ ಮುಂದೆ ಬಾಕಿ ಇದೆ ವಿಚಾರಣೆಗೆ.
ಹ್ಞೂ
ಅದು ಈ ತಿಂಗಳ 29ಕ್ಕೂ ಕೂಡ ಬರ್ತಾ ಇದೆ.
ಹಾಂ
ಅವರು ಮೀಸಲಾತಿ ಪಟ್ಟಿಯನ್ನು ಕೊಡ್ತೇವೆ ಅಂತ ಹೇಳ್ಕೋತ ಬಂದಿದ್ದಾರೆ.
ಯಾವಾಗ ಕೊಡ್ತೇವೆ ಅಂದ್ರೆ ಸರ್?
ಅದೇ ಈಗ ಕೊಡ್ತೇವೆ,
ಹ್ಞೂ
ಅದು ಸ್ವಲ್ಪ ಪರಿಶೀಲನೆಯಲ್ಲಿ ಇದೆ ಅಂತ ಏನೋ ಹೇಳ್ತಾ ಇದ್ದಾರೆ. ಯಾಕೆ ಡಿಲೇ ಆಗ್ತಿದೆ ಅನ್ನೋದು ನನಗೂ ಕೂಡ ಒಂದು ಯಕ್ಷ ಪ್ರಶ್ನೆ ಆಗಿದೆ. ಆದರೆ ಮಾನ್ಯ ಮುಖ್ಯಮಂತ್ರಿಗಳು ಸಮ್ಮತಿಯನ್ನು ವ್ಯಕ್ತಪಡಿಸಿದ್ದಾರೆ.
ಹ್ಞೂ ಹ್ಞೂ
ಎಲೆಕ್ಷನ್ಗೆ ಹೋಗ್ಬೇಕು, ನಾವು ಚುನಾವಣೆಗಳಿಗೆ ಕೊಡಬೇಕು, ಅಧಿಕಾರ ವಿಕೇಂದ್ರಣ ಆಗಬೇಕು ಅಂಥೇಳಿ ಮಾನ್ಯ ಮುಖ್ಯಮಂತ್ರಿಗಳು ಪತ್ರಿಕಾ ನಿಮ್ಮ ವರದಿಗಾರರ ಮುಂದೆ ನಾ ಹೇಳಿದ್ದನ್ನು ನಾನು ಕೇಳಿದ್ದೇನೆ.
ಒಂದು ವೇಳೆ ಕೊಟ್ಟರೆ ಯಾವಾಗ ಬೇಕಾದರೂ ಚುನಾವಣೆ ಆಗುತ್ತೆ.
ಯಾವಾಗ ಬೇಕಾದರೂ ಅಲ್ಲ, ಅದಕ್ಕೊಂದು ಟೈಮ್ ಇದೆ. ಮೀಸಲ ಇದು ಮತದಾರರ ಪಟ್ಟಿ ತಯಾರಾಗಬೇಕಾಗ್ತದೆ, ನಾವು ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಹಾಕಬೇಕಾಗ್ತದೆ, ನಾಮಿನೇಷನ್ಸ್ ಡೇಟ್ ಕೊಡಬೇಕಾಗ್ತದೆ, ನಾಮಿನೇಷನ್ ಹಿಂತೆಗೆದುಕೊಳ್ಳೋದ್ರ ಬಗ್ಗೆ ತಾರೀಖು ಕೊಡಬೇಕಾಗ್ತದೆ.
ಅಲ್ಲ, ಚುನಾವಣೆ ಆಯೋಗ ಸನ್ನದ್ಧಿದೆ ಅಂತ.
ಹಾಂ, ನಾವು ಸನ್ನದ್ಧತೆಯೊಳಗಿದ್ದೇವೆ. ನಾವು ಯಾವಾಗಲೂ ಸನ್ನದ್ಧತೆ. ನಮ್ಮ ಕೆಲಸವೇ ಚುನಾವಣೆ ನಡೆಸುವಂಥ ಒಂದು ಕೆಲಸ.
ಹಾಂ
ಮೀಸಲಾತಿ ಪಟ್ಟಿ ಕೊಟ್ಟ ತಕ್ಷಣ ನಾವು ಏಪ್ರಿಲ್ ಮೇದಲ್ಲಿ ಮಾಡಬೇಕು ಅಂತೇಳಿ ಒಂದು ಉದ್ದೇಶವನ್ನು ಹೊಂದಿದ್ದೇವೆ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ, ಏಪ್ರಿಲ್ ಮೇದಲ್ಲಿ ಮಾಡಬೇಕು ಚುನಾವಣೆಗಳನ್ನ, ಪಂಚಾಯತ್ ಮಟ್ಟದಲ್ಲಿ ಅಧಿಕಾರ ವಿಕೇಂದ್ರೀಕರಣ ಆಗಬೇಕು ಅಂತ ಕೂಡ ಅವರು ಹೇಳಿದ್ದಾರೆ.
ಓಕೆ.
ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತಿ ಚುನಾವಣೆಗಳಿಗೆ EVM ಮುಖಾಂತರ ಮಾಡಬೇಕು ಅಥವಾ ಬ್ಯಾಲೆಟ್ ಪೇಪರ್ ಮುಖಾಂತರ ಮಾಡಬೇಕು ಅಂತ ಹೇಳಿ ನಾನು ಒಂದು ಪೂರ್ವಭಾವಿ ಒಂದು ಮೀಟಿಂಗನ್ನು ಕೂಡ ಮಾಡಿದ್ದೇನೆ. ಯಾವುದು ಹೋದರೆ ಸೂಕ್ತ, ನಮ್ಮ ಜನಸಾಮಾನ್ಯರ ಮನಸ್ಸಿನಲ್ಲಿ ರಾಜಕೀಯ ಪಕ್ಷಗಳಲ್ಲಿ EVM ಮುಖಾಂತರ ಚುನಾವಣೆಗಳು ನಡೆದರೆ ಒಂದು ಏನೋ ಒಂದು ಒಂದು ಅಭಿಪ್ರಾಯವಿದೆ. ಅದನ್ನು ತೆಗೆದುಹಾಕಲಿಕ್ಕೆ, ಅಂದರೆ ಅವ್ರ ಮನಸ್ಸಿನ ತೆಗೆದುಹಾಕಲಿಕ್ಕೆ ಬ್ಯಾಲೆಟ್ ಪೇಪರ್ ಮಾಡುವುದು ಸೂಕ್ತ ಅಂಥೇಳಿ ಅನಿಸಿ ಒಂದು ಪೂರ್ವಭಾವಿ ಮೀಟಿಂಗನ್ನು ಕೂಡ ಮಾಡಿದ್ದೇನೆ. ಸಂಬಂಧಪಟ್ಟ ರಾಜಕೀಯ ಪಕ್ಷಗಳಿಗೂ ಕೂಡ ಕರೆದು ಇದರ ಮಹತ್ವವನ್ನು, ಬ್ಯಾಲೆಟ್ ಪೇಪರ್ನ ಮಹತ್ವವನ್ನು ನಾವು ಮಾಡುವವರಿದ್ದೇವೆ. ನಮ್ಮ ಆಯೋಗದ ಪ್ರಕಾರ ಜಿಲ್ಲಾ ಪಂಚಾಯತಿಗೆ EVM ಮುಖಾಂತರ, ತಾಲೂಕು ಪಂಚಾಯತಿಗಳಿಗೆ ಬ್ಯಾಲೆಟ್ ಪೇಪರ್ಗಳ ಮುಖಾಂತರ ಮಾಡುವುದು ಅಂತ ಹೇಳಿದರು. ನಾನು ಹೇಳಿದೆ, ಮಾಡೋದಿದ್ದರೆ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ ಎರಡಕ್ಕೂ ಬ್ಯಾಲೆಟ್ ಪೇಪರ್ ಮುಖಾಂತರ ಮಾಡೋಣ ಅಂತ ಹೇಳಿದ್ದೇನೆ. ಆ ಹಿನ್ನೆಲೆಯಲ್ಲಿ ಇದೊಂದು ಪ್ರಾಯೋಗಿಕವಾಗಿ, ಈ ಹಿಂದೆ ಕೂಡ ಬ್ಯಾಲೆಟ್ ಪೇಪರ್ಗಳಿದ್ದು,
ಸಾಕಷ್ಟು ಆರೋಪಗಳನ್ನು ಮಾಡ್ತಿದ್ವಿ ಸರ್ ವಿರೋಧ ಪಕ್ಷಗಳು EVM ಬಗ್ಗೆ. ಅದನ್ನೇನಾದರೂ ಇಲ್ಲಿ ಬ್ಯಾಲೆಟ್ನಿಂದ ಆಗತ್ತಾ ಈ ಬಾರಿ ಅಂತ?
ಅದೇ ಬ್ಯಾಲೆಟ್ ಪೇಪರ್ಗೆ ಹೋದರೆ ಅವರಿಗೆ ಗೊತ್ತಾಗ್ತದಲ್ಲ, ಬ್ಯಾಲೆಟ್ ಪೇಪರ್ ಎಷ್ಟು ಪಾರದರ್ಶಕವಾಗಿ ಇರ್ತದೆ ಅನ್ನೋದು ಗೊತ್ತಾಗ್ತದೆ.
ಏನನ್ನೋದು? ಹಾಂ
ಹೀಗಾಗಿ ಬ್ಯಾಲೆಟ್ ಪೇಪರ್ಗೆ ಹೋಗ್ಬೇಕಂತ ಅನಿಸಿ ನಂದು ಕೂಡ ಬ್ಯಾಲೆಟ್ ಮುಖಾಂತರನ ಮಾಡೋಣ ಈ ಸಲ ಚುನಾವಣೆ ಅನ್ನೋದು ಕೂಡ ನನ್ನದು ಒಂದು.
ಮತದಾರರ ಬಗ್ಗೆ ಹೇಳೋದಾದ್ರೆ ಸರ್?
ಮತದಾರರು ಜಾಗೃತರಾಗಬೇಕು ಈ ಚುನಾವಣೆಗಳಿಗೆ. ಇದೊಂದೇ ಪಂಚಾಯತು ಸ್ಥಳೀಯ ಸಂಸ್ಥೆ ಚುನಾವಣೆಗಳಷ್ಟೇ ಅಲ್ಲ, ನಾವು ವಿಧಾನಸಭಾ ಚುನಾವಣೆಗಳು, ಲೋಕಸಭಾ ಚುನಾವಣೆಗಳನ್ನು ನೋಡಿದಾಗ, ಎಲ್ಲ ಚುನಾವಣೆಗಳನ್ನು ನೋಡಿದಾಗ ರಾಜಕೀಯ ಪಕ್ಷಗಳು ಅಥವಾ ಚುನಾವಣೆ ನಿಂತ ಎಲ್ಲ ಅಭ್ಯರ್ಥಿಗಳು ಮತದಾರರನ್ನು ಒಲಿಸಿಕೊಳ್ಳುವ ಹತ್ರ ತಮ್ಮ ಏನೋ ಚಟುವಟಿಕೆ ಮಾಡ್ತಾರೆ. ಆದರೆ ಮತದಾರರು ಹಣ ಮತ್ತು ಹೆಂಡಕ್ಕೆ ಬಲಿಯಾಗಬಾರ್ದು. ನೀವು ಹಣ ಮತ್ತು ಹೆಂಡಕ್ಕೆ ಬಲಿಯಾಗಿ ನಿಮ್ಮ ಮತದಾನವನ್ನು ಅಲ್ಲಿ ಮತದಾನ ಮಾಡಿದಾಗ ಅದಕ್ಕೆ ಭ್ರಷ್ಟಾಚಾರ ರಹಿತವಾದಂಥ ಚುನಾವಣೆ ಅನಿಸೋದಿಲ್ಲ ಮತ್ತು ಭ್ರಷ್ಟಾಚಾರ ರಹಿತ ಆಡಳಿತವನ್ನು ಕೊಡೋಕ್ಕಾಗಲ್ಲ.
ಹ್ಞೂ
ಹೀಗಾಗಿ ಮತದಾರರು ಎಚ್ಚರಿಕೆಯಿಂದ ಇರಬೇಕು. ನಿಮಗೆ ನೀವು ಮತದಾರರು ಅಭ್ಯರ್ಥಿಗಳ ಕಡೆಯಿಂದ ಹಣ ಮತ್ತು ಹೆಂಡವನ್ನು ಪಡೆದು ಮತದಾನ ಮಾಡಿದರೆ ನೀವು ನಾಳೆ ನೀವು ಭ್ರಷ್ಟರು, ಭ್ರಷ್ಟಾಚಾರ ಇದೆ ಅಂತ ಹೇಳಲಿಕ್ಕೆ ಯಾವ ನೈತಿಕ ಅಧಿಕಾರ ಇದೆ?
ಯಾವುದಕ್ಕೂ ಬಲಿ ಆಗಬಾರ್ದು.
ಯಾವ ನೈತಿಕ ಹಕ್ಕು ಉಳಿತಿದೆ ಯಾರ ಹತ್ರ? ಮತದಾರರ ಹತ್ರ. ಅವ್ರ ರಾಜಕೀಯ ಅವರು ನಾಯಕರು, ಅವರು ತಮ್ಮ ಏನೋ ಮತದಾನ ಪಡೀಲಿಕ್ಕೆ ಮನಸ್ಸನ್ನು ಗೆಲ್ಲಬೇಕಾಗ್ತದೆ.
ಆಶ್ವಾಸನೆ.
ಹಾಗೆ ಮನಸ್ಸು ಗೆಲ್ಲಲಿಕ್ಕಾಗಲ್ಲ, ಮನಸ್ಸನ್ನು ಗೆಲ್ತಾರೆ. ಆ ಗೆಲ್ಲುವ ಒಂದು ಪ್ರೊಸೆಸ್ನಲ್ಲಿ ಈ ಏನು ದುಡ್ಡನ್ನು ಪಡಿಬಾರ್ದು.
ಹ್ಞೂ ಹ್ಞೂ ಸರ್, ಈಗ
ಈಗ ಏನಾಗಿದೆ, ಪ್ರತಿಯೊಬ್ಬ ವ್ಯಕ್ತಿಗೆ ಇಂತಿಷ್ಟು ದುಡ್ಡು ಅಂತ ಹೇಳಿ ಈಗ ಎಲ್ಲ ಕಡೆ ಪ್ರಚಲಿತ ಆಗಿಬಿಟ್ಟಿದೆ. ಒಂದು ಮನೆಯಲ್ಲಿ 4 ಮಂದಿ ಮತದಾರರಿದ್ದರೆ ಒಬ್ಬೊಬ್ಬ ಒಂದೊಂದು ಸಾವಿರ ರೂಪಾಯಿ ಅಂತೇಳಿ ನಿಗದಿ, ಹಂಗೆ ಆ ರೀತಿ ಚರ್ಚೆ ನಡೀತಾ ಇದೆ. ಅದು ಹೋಗಬೇಕು.
ಸರ್, ಈಗ ಬ್ಯಾಲೆಟ್ ಪೇಪರ್ ಬಗ್ಗೆ ಸರ್ಕಾರ ಆಗಲಿ ಕೇಂದ್ರ ಚುನಾವಣಾ ಆಯೋಗದ ಜೊತೆಗೇನೋ ಚರ್ಚೆ ಆಗಿದೆ ಏನು ಸರ್?
ನಮ್ಮ ಕೇಂದ್ರ ಚುನಾವಣಾ ಆಯೋಗ ನಮ್ಗೆ ಸಂಬಂಧನೇ ಇಲ್ಲ.
ಬರೋದಿಲ್ಲ ಏನು ಸರ್?
ರಾಜ್ಯ ಚುನಾವಣಾ ಆಯೋಗ ಸ್ವತಂತ್ರ ಸಂಸ್ಥೆ.
ಹ್ಞೂ
ನಾವು ಅವ್ರನ್ನ ಕೇಳಿ ಏನೂ ಮಾಡುವಂಥದ್ದಿಲ್ಲ, ಆಯಿತಾ?
ಹಾಂ ಹಾಂ
ಇದು ಬ್ಯಾಲೆಟ್ ಪೇಪರ್ಗೆ ಹೋಗಬೇಕು ಬೇಡವೋ ಅಂತೇಳಿ ನಿರ್ಧಾರ ತೆಗೆದುಕೊಳ್ಳುವುದು ರಾಜ್ಯ ಚುನಾವಣಾ ಆಯೋಗದ ಕರ್ತವ್ಯ.
ನಿಮ್ಮದೇ ಸ್ವತಂತ್ರ.